ಯಾಕಪ್ಪ ಅಂದ್ರೆ ನೀವು ಕೋಳಿ ಕಾಲಿಗೆ ಬಂಗಾರದ ಗೆಜ್ಜೆ ಕಟ್ಟಿದ್ರು ಕೂಡ ಅದು ತಿಪ್ಪೆ ಕೆರೆದ್ರೆ ಬಿಡ್ತುತ್ತಾ? ಬಿಡುತ್ತಾ? ಇಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಈ ಸಂಸ್ಥೆಗೆ ಎಷ್ಟೇ ದುಡ್ಕೊಂಡು ಎಲ್ಲ ತಿಂದ್ರು ಕೂಡ ಒಬ್ಬರೇ ಇಬ್ರು ನಿಂದಕರಿದ್ದೇ ಇರ್ತಾರೆ ಆ ಸಂಸ್ಥೆ ಹಾಗೆ ಹೀಗೆ ಅಂತ. ಈಗ ಎಲ್ಲರೂ ಕೂಡ ನವರಾತ್ರಿ ಉತ್ಸವ, ನಮ್ಮ ಮನೆಯ ಬೆಳಗು ಬಹಳ ಬೆಳಗ್ಬೇಕಂತೇಳಿ ಎಲ್ಲರೂ ಕೂಡ ದೀಪದ ಹಣತೆಯನ್ನ ದೇವಸ್ಥಾನದಲ್ಲೋ ಜಗಲಿ ಕಟ್ಟೆ ಮೇಲೆ ಹಚ್ಚಿಡ್ತೀವಿ. ಆ ಹಚ್ಚಿಟ್ಟಬೇಕಾದ್ರೆ ನಿರಂತರವಾಗಿ ಉರಿತಾ ಇರಬೇಕು, ಬತ್ತಿ ಆರಬಾರದು, ನಮ್ಮಲ್ಲಿ ಉತ್ಸಾಹ ಇರಬೇಕು, ಅದಕ್ಕೆ ತೈಲವನ್ನು ಎರಿತಾ ಇರಬೇಕು. ನಮ್ಮ ನಿಮ್ಮ ನಡುವೆ ಬತ್ತಿ ಆರದಂತೆ ತೈಲವನ್ನೆರೆದು ನಮ್ಮೆಲ್ಲರ ಬದುಕಿಗೆ ಚೈತನ್ಯವನ್ನ ಕೊಡ್ತಕ್ಕಂಥದ್ದು ಯಾರು? ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಆದರೂ ಕೂಡ ನಮ್ಮ ಬತ್ತಿಗೆ, ನಮ್ಮ ದೀಪಕ್ಕೆ ಕೆಲವೊಮ್ಮೆ ಬತ್ತಿ ಇಡುವ ಜನ ಬರ್ತಾರೆ, ಹೌದಾನೆ? ನಮ್ಮ ದೀಪಕ್ಕೆ ಬತ್ತಿ ಇಡುವ ಜನರು ಬರುವ ಮುಂಚೆ ಅವರ ಮನೆ ಬತ್ತಿ ಆರಿರುತ್ತೆ ಅನ್ನೋ ಪ್ರಜ್ಞೆಯನ್ನ ನಾವ್ ಯಾರು ಕೂಡ ಮರೆಯೋದ್ ಬೇಕಾಗಿಲ್ಲ, ಹೌದಾನೆ? ಯಾರಿಗೆ ಬತ್ತಿ ಇಡಕ್ ಬರ್ತಾರೋ ಅದೇನು ಮಾಡಕ್ಕಾಗಲ್ಲ. ಅದಕ್ಕೆ ಹೇಳೋದು, ಕೂದಲು ಬೆಳೆದ್ರೆ ಕಟಿಂಗು, ನಾಲಿಗೆ ಬೆಳೆದ್ರೆ ಫಿಟ್ಟಿಂಗು ಅಂತ ಬಹಳ ಜನ ಇದಾರೆ ಇವತ್ತು, ಹೌದಾನೆ? ಹಾಗಾಗಿ ಈ ಸಂಸ್ಥೆ ಬಗ್ಗೆ ಏನೆಲ್ಲ ಹೇಳಿದ್ರು ಕೂಡ ಯಾವುದೂ ಲೆಕ್ಕ ಬೇಕಾಗಿಲ್ಲ. ಇಷ್ಟು ಪ್ರಾಮಾಣಿಕವಾದಂತ ಕೆಲಸವನ್ನ ಯಾವ್ದಾದ್ರು ಒಂದು ಸ್ವಯಂ ಸೇವಾ ಸಂಸ್ಥೆ ಮಾಡ್ತಾ ಇದೆ ಅಂತ ನೀವು ನೋಡ್ಕೊಂಬರ್ರಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲರನ್ನು ಕೇವಲ ಈ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಸ್ಥಾಪನೆ ಆದಾಗ ಎರಡೆರಡು ಹಳ್ಳಿಗಳನ್ನು ದತ್ತು ತೆಗೆದುಕೊಂಡಿದ್ದವರು. ಆ ಎರಡು ಹಳ್ಳಿಗಳನ್ನು ದತ್ತು ತೆಗೆದುಕೊಂಡು ಅಲ್ಲಿರೋ ಜನರಿಗೆ ಶಿಕ್ಷಣವನ್ನ, ಆರೋಗ್ಯವನ್ನ, ಹೊಸ ಬದುಕನ್ನ ಕಟ್ಟಿಕೊಡಕ್ಕೆ ಪ್ರೇರಣೆ ಕೊಟ್ಟರು. ಆಗ ಅವರೆಲ್ಲರ ಬದುಕು ಅತ್ಯಂತ ಸುಂದರವಾಯಿತು. ಇದನ್ನು ಮನಗಂಡು ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಎಲ್ಲ ಊರುಗಳಲ್ಲೂ ಕೂಡ ಧರ್ಮಸ್ಥಳ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಇವತ್ತು ಲಕ್ಷಾಂತರ ಮಂದಿಗೆ ಉದ್ಯೋಗವನ್ನ ಕೊಟ್ಟು ಲಕ್ಷಾಂತರ ಸಾವಿರಾರು ಕುಟುಂಬಗಳಿಗೆ ಹೊಸ ಬೆಳಕನ್ನ ಕೊಟ್ಟು ಅವರಿಗೆ ಒಂದು ಬದುಕುವಂತ ಶಕ್ತಿಯನ್ನ ಕೊಟ್ಟಿದೆ. ಅದರ ಜೊತೆಗೆ ಎಲ್ಲರಿಗೂ ಒಂದಲ್ಲ ಒಂದು ಕಾಯಕವನ್ನ ಕೊಟ್ಟಿರ್ತಕ್ಕಂಥದ್ದು. ನೋಡ್ರಿ, ತೊಟ್ಲಲ್ಲಾಡೋ ಮಗುವಿನಿಂದ ಹಿಡಿದು ಚಟ್ಟ ಏರೋ ಮುದುಕನವರೆಗೂ ಒಂದೊಂದು ಬದುಕನ್ನ ಕಟ್ಟಿಕೊಟ್ಟಂತ ಏಕೈಕ ಸಂಸ್ಥೆ ಅಂದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಅಂತೇಳಿ ನಾವು ಯಾರು ಕೂಡ ಮರಿಬಾರ್ದು. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ಧರ್ಮಸ್ಥಳ ಸಂಸ್ಥೆಗೆ ನೀವೆಲ್ಲ ಸೇರಿದ ಮೇಲೆ ನೋಡ್ರಿ, ಎಷ್ಟೋ ಜನ ಕಾಲ ಕರ್ಮ ಮಾಯೆ ಅಂತಂದ್ರೆ ಬದುಕನ್ನ ಕಳೀತಾ ಇದ್ರು. ಅವರಿಗೆ ಭಕ್ತಿ, ಧ್ಯಾನ, ಪ್ರಾರ್ಥನೆ ಅನ್ನೋದನ್ನ ಏನನ್ನ ತೋರಿಸ್ಕೊಟ್ರು ಯಾರೋ? ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಯಾಕಂದ್ರೆ ಇವತ್ತು ನಮ್ಮೆಲ್ಲರ ಬದುಕಿಗೆ ಹೊಸತನವನ್ನ ಕಟ್ಟಿಕೊಂಡು ಮಾತೃಶ್ರೀ ಅಮ್ಮನವರು, ಹೇಮಾವತಿ ಅಮ್ಮನವರು ಇವತ್ತು ಇಷ್ಟು ಚೆನ್ನಾಗಿ ಹೆಣ್ಮಕ್ಳು ಏನಾರು ಕಾಣ್ತಾ ಇದೀವಿ ಅಂದ್ರೆ ಅಮ್ಮನವರ ಕೊಡುಗೆನೇ ಕಾರಣ. ಯಾವುದು? ಜ್ಞಾನ ವಿಕಾಸದ ಮೂಲಕ ನಿಮ್ಮೆಲ್ಲ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣದ ಮೂಲಕ ನಿಮ್ಮಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನ, ಪ್ರತಿಭೆಗಳನ್ನ ನೇರವಾಗಿ ನಿಷ್ಠೂರವಾಗಿ ವೇದಿಕೆ ಮೇಲೆ ನಿಂತು ಮಾತಾಡ್ತಕ್ಕಂಥ ಶಕ್ತಿ ಏನಾದ್ರು ಕೊಟ್ಟಿದ್ರೆ ಯಾರು? ಮಾತೃಶ್ರೀ ಹೇಮಾವತಿ ಅಮ್ಮನವರನ್ನ ಅದನ್ನ ಮರಿಬಾರ್ದು. ಇಷ್ಟೆಲ್ಲ ಮಹಿಳೆಯರಿಗೆ ಹೊಸ ಬದುಕನ್ನ ಕೊಟ್ಟು ನೀವೆಲ್ಲರೂ ಎಲ್ಲಿ ಬೇಕಾದ್ರೆ ನಿರ್ಭಯವಾಗಿ ಓಡಾಡುವಂತ ಶಕ್ತಿಯನ್ನ ಧರ್ಮಸ್ಥಳ ಸಂಸ್ಥೆ ಬಂದ ಮೇಲೆ, ಜ್ಞಾನ ವಿಕಾಸ ಕೇಂದ್ರ ಬಂದ ಮೇಲೆ ಹೆಣ್ಣು ಮಕ್ಕಳಿಗೆ ಎಷ್ಟೋ ಜನಕ್ಕೆ ಬೈಕ್ ಹೊಡೆಯೋ ಶಕ್ತಿ ಬಂದದ್ದು ಅವಾಗ್ಲೇ. ಮೊದ್ಲು ಯಾರು ಬೈಕ್ ಹೊಡಿತಿದ್ವಾ?
ಹ? ಏನು ಎಷ್ಟೋ ಕುಟುಂಬಗಳು ಏನೆಲ್ಲವನ್ನ ಕಾಣ್ತಾ ಇದ್ವು. ಆದ್ರೆ ಇವೆಲ್ಲವನ್ನ ಸಂಸ್ಕೃತಿ ಸಂಸ್ಕಾರದ ಜೊತೆಗೆ ನಮಗೆ ಕಟ್ಟಿಕೊಡುವಂತ ಕೆಲಸವನ್ನ ಮಾಡ್ತಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನ್ಯಾಯ, ನೀತಿ, ಧರ್ಮ, ಸತ್ಯ, ಮಾನವೀಯತೆಗೆ ಏನಾದ್ರು ಪಟ್ಟ ಕಟ್ಟಿದ ಯುಗ ಅಂದ್ರೆ ಅದು ಇಪ್ಪತ್ತೊಂದನೇ ಶತಮಾನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅಂತ ಒಂದು ಪಟ್ಟ ಕಟ್ಟಿದ್ದಾರೆ. ಆ ಪಟ್ಟದ ಮೂಲಕ ನಾವೆಲ್ಲರೂ ಸತ್ಯ, ನ್ಯಾಯ, ಧರ್ಮವಾಗಿ ನಡ್ಕೊಳ್ಳುವಂತ ಬದ್ಧತೆಯನ್ನ, ಶುದ್ಧತೆಯನ್ನ, ಪಾರದರ್ಶಕತೆಯನ್ನ ಉಳಿಸ್ಕೊಂಡ್ರೆ ಮಾತ್ರ ಸಾಧ್ಯ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಹೇಳುದು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಇವತ್ತು ನಾವೇನಾಗಿದ್ವಿ, ಇನ್ನೊಬ್ಬರನ್ನ ಕಾಯೋದ್ರಲ್ಲೇ ಕೈಲಾಸ ಕಾಣ್ತಾ ಇದ್ವಿ. ಬರ್ತಾರೆ ಬರ್ತಾರೆ ಬರ್ತಾರೆ, ಅದು ಬೇಡ ಬರ್ತಾನೆ ಕಾಯ. ಅವತ್ತೇನಾಯ್ತು, ವರ್ಕ್ is worship, ಕಾಯಕವೇ ಕೈಲಾಸ. ಇವತ್ತೇನಾಯ್ತು ಗೊತ್ತಾ, ವರ್ಕ್ಲೆಸ್ ಲೀಡರ್ಶಿಪ್, ಕೆಲಸ ಮಾಡಿದ್ರೆ ನಾಯಕ ಆಗ್ಬೇಕಂತ. ಆದ್ರೆ ಧರ್ಮಸ್ಥಳ ಸಂಸ್ಥೆಯಲ್ಲಿ ಯಾರೂ ನಾಯಕರಿಲ್ಲ, ಯಾರೂ ಸೇವಕರಿಲ್ಲ, ಎಲ್ಲರೂ ಸೇವೆ ಮಾಡುವ ಪ್ರತಿನಿಧಿಗಳು. ಲಕ್ಷ್ಮಣ ಸರ್ ಇಂದ ಹಿಡಿದು ನವೀನ್ ಸರ್ ಇಂದ ಹಿಡಿದು ಎಲ್ಲರೂ ಇಲ್ಲಿ ಪ್ರತಿನಿಧಿಗಳನ್ನ ಯಾರು ನಿಮ್ಮನ್ನ ಅಧಿಕಾರದಿಂದ ಹೇಳಲ್ಲ. ಯಾಕೆ? ಆ ಮಂಜುನಾಥ ಸ್ವಾಮಿ ಕೃಪೆಯಿಂದ ಅಷ್ಟು ಚೆನ್ನಾಗಿ ನಮಗೆಲ್ಲ ಒಂದು ಸಂಸ್ಕಾರವನ್ನ, ನಡ್ಕೊಳ್ಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಯಾರು ಕೂಡ ಮರೆಯುವಂತಿಲ್ಲ. ಹಾಗಾಗಿ ಇವತ್ತು ಈ ಗ್ರಾಮಾಭಿವೃದ್ಧಿ ಸಂಸ್ಥೆ ಬರದೇ ಇದ್ರೆ ನಮ್ಮೆಲ್ಲರ ಬದುಕು ಏನಾಗ್ತಾ ಇತ್ತು ನೋಡ್ರಿ. ಮೊದಲು ಏನಾಗಿತ್ತು, ಮನೆಯಲ್ಲಿ ಗಂಡ ಬಾಸ್ ಆಗಿರ್ಬೇಕಾಯ್ತು ಹಿಂದಿನ ಕಾಲದಲ್ಲಿ, ಹೆಂಡತಿ ಏನಾಗಿದ್ರು ಮೌಸ್ ಆಗಿರ್ಬೇಕಾಯ್ತು. ಆಗ ಮನೆ ಬಿಗ್ ಬಾಸ್ ಆಗಿತ್ತು. ಈಗ ಏನಾಗಿದೆ, ಗಂಡ ಮೌಸ್ ಆಗಿ ಹೆಂಡತಿ ಬಾಸ್ ಆದ್ರೆ ಆ ಗಂಡ ಹೆಂಡತಿ ಇಬ್ರು ಪಕ್ಕದ ಮನೆಗೆ ನ್ಯೂಸ್ ಆಗ್ತಿದ್ರು. ಧರ್ಮಸ್ಥಳ ಸಂಸ್ಥೆ ಸೇರಿದ ಮೇಲೆ ನೀವು ಯಾರು ಕೂಡ ನ್ಯೂಸ್ ಆಗಿಲ್ಲ. ಆಗಿದಾರ? ಎಷ್ಟು ಚೆನ್ನಾಗಿದೆ ತಾನೆ? ಹಾ? ನೋಡ್ರಿ, ನೀವು ಟಿಕ್ಲಿಯಿಂದ ಹಿಡಿದು ಚಪ್ಪಲಿವರೆಗೂ ಮ್ಯಾಚಿಂಗ್ ಮಾಡಿಕೊಂಬಂದ್ರು ಯಾರು ಒಬ್ರು ಪ್ರಶ್ನೆ ಮಾಡಲ್ಲ. ಮಾಡ್ತಾರ? ಮಾಡಿದಾರ? ಇಲ್ಲ. ಯಾಕೆ ಮಾಡಲ್ಲ ಅಂತ ಯೋಚನೆ ಮಾಡ್ರಿ. ನಿಮ್ಮಲ್ಲಿರ್ತಕ್ಕಂಥ ಬದ್ಧತೆಗೆ ಅವರೆಲ್ಲರೂ ಕೂಡ ಋಣಿಯಾಗಿದ್ದಾರೆ, ಗಂಡ್ಮಕ್ಳು ಕೂಡ. ಇದಕ್ಕೆ ಕಾರಣ ಯಾಕೆ ನೋಡ್ರಿ, ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅನ್ನ, ಅಕ್ಷರ, ಆಶ್ರಯ, ಆರೋಗ್ಯ, ಅಭಯ, ಈ ಪಂಚಧಾರೆಗಳನ್ನ ನಮ್ಮೆಲ್ಲರಿಗೂ ಕೂಡ ಕಟ್ಟಿಕೊಟ್ರು. ಎಲ್ಲಾ ಊರಲ್ಲೂ ಕೂಡ ಕಟ್ಟಿಕೊಟ್ಟು ಆರ್ಥಿಕವಾಗಿ ಸಬಲತೆಯ ಜೊತೆಗೆ.